ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ನಿಜಕ್ಕೂ ತುಂಬ ಇಂಟ್ರೆಸ್ಟಿಂಗ್ ಮತ್ತು ತುಂಬ ಹಾರರ್ ಆಗಿದೆ. ಈ ಕತೆ ನೀವೇನಾದರೂ ಸಂಪೂರ್ಣವಾಗಿ ಒಂದು ಸಲ ಕೇಳಿದ್ರೆ, ಸೊ ಯಾರಾದರೂ ಈಗ ಹೊಸದಾಗಿ ಮದುವೆಯಾಗಿ ಹನಿಮೂನ್ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಅಂಥವ್ರಿಗೆ ಈ ಕತೆ ತುಂಬ ಭಯಾನಕವಾಗಿದೆ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಈಗ ಹಿಮಾಲಯಕ್ಕೆ ಇಂಥ ಚಳಿ ಇರೋ ಪ್ರದೇಶದಲ್ಲಿ ನೀವೇನಾದರೂ ಹನಿಮೂನಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ರೆ, ಸೊ ಈ ಕತೆನ ಒಂದು ಸಲ ಕೇಳಿ ಆಮೇಲೆ ನೀವು ಡಿಸೈಡ್ ಮಾಡ್ಕೋಬೋದು. ಈ ಕತೆ ತುಂಬ ನಿಜಕ್ಕೂ ತುಂಬ ಹಾರರ್ ಆಗಿದೆ. ಈ ಕತೆ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನಾನು ನಿಮಗೆ ಹೇಳ್ತಾ ಇರೋದು ಏನಂದರೆ, ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಇದೇ ರೀತಿ ಹೊಸ ವೀಡಿಯೋಗಳನ್ನ ಆದಷ್ಟು ಬೇಗನೆ ತರ್ತಾನೆ ಇರ್ತೀನಿ. ಹಾರರ್ ಲೋಕದಲ್ಲಿ ನಿಮಗೆ ಒಂದು ರೀತಿ ಬೇರೆ ರೀತಿಯೇ ಮನೋರಂಜನೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಸಣ್ಣ ಊರಿನಲ್ಲಿ ಅಮರ್ನಾಥ್ ಮತ್ತು ಅರ್ಪಿತಾ ಇಬ್ಬರು ಹೊಸದಾಗಿ ಮದುವೆ ಆಗಿರ್ತಾರೆ. ಸೊ ಈ ಹೊಸದಾಗಿ ಮದುವೆ ಆಗಿರುವಂಥ ಜೋಡಿ ತುಂಬ ತಿಂಗಳಿಂದ, ಅಂದರೆ ತುಂಬ ತಿಂಗಳಿಂದ, ತುಂಬ ದಿನಗಳಿಂದ ಅಂತ ಹೇಳ್ಬೋದು, ತುಂಬ ತಿಂಗಳಿಂದ ಅಂತ ಹೇಳ್ಬೋದು, ಅವರಿಗೆ ಎಲ್ಲಾದರೂ ಹೊರಗಡೆ ಸುತ್ತಾಡೋಕ್ಕೆ ಹೋಗಬೇಕು, ನಾವು ಒಂದು ಸಲ ಹನಿಮೂನಿಗೆ ಹೋಗಬೇಕು ಅಂತ ಅವರು ತುಂಬ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆದರೆ ಇವರಿಗೆ ಕೆಲಸದ ಒತ್ತಡದಿಂದ ಹೋಗೋದಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಸೊ ಮನೆಯ ಜವಾಬ್ದಾರಿ ಆಗಿರ್ಬೋದು, ಅಥವಾ ಕೆಲಸದ ಆಫೀಸ್ ಕೆಲಸ ಆಗಿರೋ ಅಮರ್ನಾಥ್ ಆಫೀಸ್ ಕೆಲಸ ಆಗಿರ್ಬೋದು, ಅಥವಾ ಈಗ ಅರ್ಪಿತಾಗೆ ಬೇರೆ ಕೆಲಸ ಇರ್ಬೋದು. ಸೊ ಫ್ಯಾಮಿಲಿ ನೋಡ್ಕೊಳ್ಳೋ ಕೆಲಸದಿಂದ ಅವರಿಗೆ ಬಿಡುವೇ ಸಿಗ್ತಾ ಇರೋದಿಲ್ಲ. ಸೊ ಹೊಸದಾಗಿ ಮದುವೆ ಆಗಿದ್ದರೂ ಕೂಡ ಅವರಿಬ್ಬರಿಗೆ ಜಾಸ್ತಿ ಪ್ರೈವೇಸಿ ಕೂಡ ಸಿಗ್ತಾ ಇರೋದಿಲ್ಲ. ಸೊ ಇದರಿಂದ ಅರ್ಪಿತಾಗಿ ನಾವು ಯಾವುದಾದ್ರೂ ಒಂದು ಕೂಲ್ ವಾ ತಂಪಾದ ವಾತಾವರಣಕ್ಕೆ ಹನಿಮೂನ್ ಹೋಗಬೇಕು ಅಂತ ಅವರು ಡಿಸೈಡ್ ಮಾಡ್ತಾ ಇರ್ತಾರೆ. ಸೊ ಇದೇ ರೀತಿ ಒಂದು ಡಿಸೈಡ್ ಮಾಡಬೇಕಾದ್ರೆ ಕೆಲವು ತಿಂಗಳಾದಮೇಲೆ ಅವರಿಗೆ ಸ್ವಲ್ಪ ಬಿಡುವು ಸಿಕ್ಕಾದ ಮೇಲೆ ಅವ್ರೇನು ಮಾಡ್ತಾರೆ, ಹನಿಮೂನ್ಗೆ ಇದೇ ಸೂಕ್ತವಾದ ಸಮಯ, ನಾವು ಇದೇ ಟೈಮ್ಗೆ ಹೋಗೋಣ ಅಂತ. ಅದು ಚಳಿಗಾಲ ಬೇರೆ. ಸೊ ಚಳಿಗಾಲದಲ್ಲಿ ನವೆಂಬರ್ ತಿಂಗಳಲ್ಲಿ ಸುಮಾರು ಒಂದು ನವೆಂಬರ್ ಡಿಸೆಂಬರ್ ಹತ್ತಿರದಲ್ಲಿ ಅವರು ಹನಿಮೂನಿಗೆ ಹೋಗೋ ಪ್ಲ್ಯಾನ್ನ ಮಾಡ್ತಾರೆ. ಸೊ ಆ ಟೈಮಲ್ಲಿ ತುಂಬ ಚಳಿ ಕೂಡ ಇರುತ್ತೆ. ಸೊ ಇವರು ಇದೇ ಕಾರಣದಿಂದ ಅವರು ಆ ಹೋಗ್ತಾರೆ ಹನಿಮೂನಿಗೆ. ಇಲ್ಲಿ ಅಮರ್ನಾಥ್ ಮತ್ತು ಅರ್ಪಿತಾ ಇಬ್ಬರು ಹನಿಮೂನಿಗೆ ಹೋಗಬೇಕಾದ್ರೆ ಯಾವ ಪ್ಲೇಸ್ಗೆ ಬುಕ್ ಮಾಡಬೇಕು ಅಂತ ಎಂದರೆ ಅವರ ತಲೆಯಲ್ಲಿ ಬರುವುದೇ ಹಿಮಾಚಲ ಪ್ರದೇಶ. ತುಂಬ ದೂರ ಇದ್ದರೂ ಕೂಡ ಒಂದು ಸಲ ಆದರೂ ಅಲ್ಲಿ ಹೋಗಿ ಬರಬೇಕು ಹಿಮಾಚಲ ಪ್ರದೇಶದಲ್ಲಿ. ಅಲ್ಲಿ ಚಳಿನಲ್ಲಿ ಮತ್ತಷ್ಟು ಚಳಿ ವಾತಾವರಣ, ಒಂದು ಮೈಂಡ್ ಫ್ರೆಶ್, ಮತ್ತು ಈ ಟೈಮ್ನಲ್ಲಿ ಅಲ್ಲಿ ನೇಚರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ಬಾರಿ ಪಕ್ಕಾ ಹೋಗೋಣ ಹಿಮಾಚಲಕ್ಕೆ ಅಂತ ಇಲ್ಲಿ ಈ ರೀತಿ ಅವರು ಡಿಸೈಡ್ ಮಾಡ್ತಾರೆ. ಅಮರ್ನಾಥ್ ಸಹ ಇದನ್ನು ಒಪ್ಕೋತಾನೆ. ಆಮೇಲೆ ಸ್ವಲ್ಪ ಬ್ರೇಕನ್ನು ತಗೊಂಡು ಆಯಿತು, ನಾವು ಈ ಹಿಮಾಚಲ ಪ್ರದೇಶಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅದು ಅಲ್ಲಿ ಹೋಗಿ ಒಂದು ಹಳ್ಳಿಯಲ್ಲಿ ಒಂದು ಪ್ರಸಿದ್ಧವಾದ ಆದರೆ ಬಹುಮಾನ್ಯವಾದ ಹೆರಿಟೇಜ್ ಬಂಗುಲವನ್ನು ಬುಕ್ಕಿಂಗನ್ನು ಮಾಡ್ತಾರೆ. ಆದರೆ ಅವರಿಗೆ ಅಲ್ಲಿಯ ಭಯಾನಕ ಶಾಪಿತ ಸ್ಥಳ ಆಗಿದೆ, ಅದೊಂದು ಶಾಪಿತವಾದ ಬಂಗಲೋ ಅಂತ ಅವರಿಗೆ ಅರ್ಥನೇ ಆಗಿರೋದಿಲ್ಲ. ಪ್ರಥಮ ದಿನ ಎಲ್ಲವೂ ಚೆನ್ನಾಗೇ ಇರುತ್ತೆ. ಇದೇ ರೀತಿ ಅವರು ಒಂದು ದಿನ ಆಯಿತು, ಎರಡು ದಿನ ಆಯಿತು, ತುಂಬ ಎಕ್ಸೈಟ್ಮೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಆದರೆ ಒಂದು ದಿನ ಏನಾಗುತ್ತೆ, ಹಿಮದ ನಡುವೆ ಕೈ ಹಿಡಿದು ಹೆಜ್ಜೆ ಹಾಕಿ ಅವರ ಕ್ಷಣಗಳನ್ನು ಒಂದು ರೀತಿಯಾಗಿ ಒಂದು ಮೆಮೊರೇಬಲ್ ಅವರು ಮಾಡ್ತಾ ಇರ್ತಾರೆ. ಇದರ ಜೊತೆಗೆ ಚಹಾ ಮತ್ತು ಬೆಂಕಿ ತಗುಲುವ ಎಲ್ಲವೂ ಪರ್ಫೆಕ್ಟ್. ಆದರೆ ಎರಡನೇ ಮೂರನೇ ರಾತ್ರಿ ಈ ರೀತಿ ಆದಮೇಲೆ ಅದರ ನಾಲ್ಕನೇ ರಾತ್ರಿ ಏನಾಗುತ್ತೆ, ಅರ್ಪಿತಾ ಏಕಾಏಕಿ ಎದ್ದು ಹೇಳ್ತಾಳೆ. ಬಂಗ್ಲೋನ ಹಳೆಯಾದ ಒಂದು ಹಾಲ್ನಿಂದ, ಅಂದರೆ ತುಂಬ ಹಳೆಯದಾಗಿರೋ ಒಂದು ಹಾಲ್ನಿಂದ ಒಂದು ಹಲ್ಲು ಚಪ್ಪರಿಸುವ ಶಬ್ದ ಕೇಳಿಸುತ್ತೆ. ಯಾರು ಏನು ತಿಂತಾ ಇದ್ದಾರೇನೋ ಈ ರೀತಿಯಾದ ಒಂದು ಶಬ್ದ ಕೇಳಿಸಿ ಬರುತ್ತದೆ. ಅವರು ಭಯದಿಂದ ಬಾಗಿಲು ತೆರೆದು ನೋಡಿದಾಗ ಒಂದು ಹೆಣ್ಣು ಮಗುವಿನ ಶವ ಪಡೆದ ಕಣ್ಣುಗಳಿಂದ ಅವರ ಕಡೆ ನೋಡುವ ದೃಷ್ಟಿಯಲ್ಲಿ ನೇತಾಡುತ್ತಾ ಇತ್ತು. ನೇತಾಡುತ್ತಾ ಸಡನ್ನಾಗಿ ಅವ್ರ ಮುಂದೆ ಬಂದು ಕುಂತ್ಕೊಂಡ್ಬಿಡುತ್ತೆ. ಇಲ್ಲಿ ಯಾರು ಎಂದು ಅಮರ್ನಾಥ್ ಜೋರಾಗಿ ಕೇಳ್ತಾನೆ. ಆವಾಗ ಆ ಕಂದಮ್ಮ, ಆ ಚಿಕ್ಕ ಮಗು ಅಂತಲೇ ಹೇಳ್ಬೋದು, ಏನಂತ ಏನೂ ಹೇಳೋದಿಲ್ಲ. ಅವರ ಧರಿಸಿದ ಬಟ್ಟೆನ ನೋಡ್ತಾ ಇರುತ್ತೆ. ಆಮೇಲೆ ಅರ್ಪಿತಾ ಅಲ್ಲಿಂದ ಓಡಿದಳು. ಆದರೆ ಅವಳ ಹಿಂದೆ ಅದರ ಪಾದದ ಚಿಹ್ನೆಗಳು ಇದ್ದವು. ಇವಂತೂ ಆ ಬಂಗ್ಲೋನಲ್ಲಿ ಯಾರೂ ಬಾರದಂತೆ ಲಾಕ್ ಮಾಡಲಾಗಿತ್ತು. ಅಮರ್ನಾಥ್ ಓಡಿ ಬಂದು ಅರ್ಪಿತಾನ ಹತ್ತಿರ ಕುಳಿತು ಆಗ ನೆನೆಸಿದ. ಅವರಿಗೆ ಬಂಗ್ಲೋ ಕೊಟ್ಟ ಮಾಲೀಕರ, ಅಂದರೆ ಬಂಗ್ಲೆ ಯಾರು ಕೊಟ್ಟಿರ್ತಾರೆ ಆ ಮಾಲೀಕರ ಇಡೀ ಒಂದು ವಾರ ಎಲ್ಲಿ ಹೋಗಿರ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಅವರು ಅಲ್ಲಿ ಯಾರೂ ಇರೋದಿಲ್ಲ, ಬಂಗ್ಲೆ ಕೊಟ್ಟ ಮಾಲೀಕರು ಕೂಡ ಅಲ್ಲಿ ಇರೋದಿಲ್ಲ. ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ. ಆದರೆ ನೀವು ಹಿಮಾಚಲ ಬಂಗ್ಲೋ ಅವಳಿಗೆ ಇಷ್ಟವಾಗಬೇಕು. ಅವಳು ಯಾರು? ಬಂಗ್ಲೋನ ಹಳೆಯ ಚರಿತ್ರೆ ಎದ್ದು ಬಂದು ವರ್ಷಗಳ ಹಿಂದೆ ಅಲ್ಲಿ ಒಂದು ಬಾಲಕಿ ತನ್ನ ತಾಯಿಯ ಜೊತೆ ಇರುತ್ತಿದ್ದಳು. ಒಂದು ದಿನ ಆಕೆಯ ತಾಯಿ ಮರಳಿ ಬಾರದ ಕಾರಣಕ್ಕೋಸ್ಕರ ಮತ್ತು ಆ ಬಾಲಕಿ ಬಂಗ್ಲೋದಲ್ಲಿ ಹಸಿವಿನಿಂದ ಒದ್ದಾಡಿ ಒದ್ದಾಡಿ ತನ್ನ ದೇಹವನ್ನು ಅಲ್ಲಿ ಹಸಿವಿನಿಂದ ಬಿಟ್ಟಿರ್ತಾಳೆ. ಸೊ ಇದೊಂದು ಕಾರಣಕ್ಕೋಸ್ಕರ ಅಲ್ಲಿಯ ಅವಳ ಆತ್ಮ, ಆ ಹುಡುಗಿಯ ಆತ್ಮ ಅದೇ ಬಂಗ್ಲೋಲ್ಲಿ ಸಿಕ್ಕಿ ಹಾಕಿಕೊಂಡಿದೆ ಅಂತ ಅಲ್ಲಿಯ ಜನರು ಹೇಳ್ತಾರೆ. ಸೊ ಇದನ್ನು ಅರಿತುಕೊಳ್ಳದೆ ಅರ್ಪಿತಾ ಮತ್ತು ಅಮರ್ನಾಥ್ ಅವರಿಬ್ಬರು ಕೂಡ ಅದೇ ಬಂಗ್ಲೋನಲ್ಲಿ ಹೋಗ್ತಾರೆ. ಆದರೆ ಆ ಬಂಗ್ಲೆ ಕೊಟ್ಟವರು ಕೂಡ ಆ ಜಾಗದ ಶಾಪಿತ ಕತೆ ಅಥವಾ ಆ ಜಾಗದ ಒಂದು ಕ್ರೂರವಾದ ಕತೆ ಅಲ್ಲಿ ಯಾರಿಗೂ ಹೇಳೋದಿಲ್ಲ. ಯಾಕೆಂದರೆ ಇವ್ರಿಗೂ ಕೂಡ ಚೀಪ್ ಆ್ಯಂಡ್ ಬೆಸ್ಟ್ ಅಂತಾನೆ ಆ ಬಂಗ್ಲೋಸ್ ತೊಗೊಂಡಿರ್ತಾರೆ. ಯಾಕೆಂದರೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಇಂಥ ಜಾಗದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಇಂಥ ಜಾಗದಲ್ಲಿ ಒಂದು ಸೂಕ್ತವಾದ ಒಂದು ಬಂಗಲೆ ಒಂದು ರೆಂಟ್ಗೆ ಸಿಗ್ತಾ ಇದೆ ಅಂದಮೇಲೆ ಅದು ಚೀಪಾಗಿ ಸಿಗ್ತಾ ಇದೆ ಅಂದರೆ ಇವರು ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು. ಆದರೆ ಈಗ ಅರ್ಥ ಮಾಡ್ಕೊಳ್ಳೋ ಸಮಯ ಹೊರಟೋಗ್ಬಿಟ್ಟಿತ್ತು. ಇಲ್ಲಿ ಅಮರ್ನಾಥ್ ಮತ್ತು ಅರ್ಪಿತಾ ಅವರಿಬ್ಬರು ಆ ಬಂಗ್ಲೋನಲ್ಲಿ ಒಂದು ಚಿಕ್ಕ ಮಗುನ ನೋಡಿದ ತಕ್ಷಣ ಅವ್ರು ತುಂಬ ಭಯ ಪಟ್ಕೊಂಡಿರ್ತಾರೆ. ಹೊರಗಡೆ ಹೋಗ್ಬೇಕಂತಾರೆ. ಒಮ್ಮೆ ದಡ್ಡಾಗಿ ಬಾಗಿಲ ಜೋರಾಗಿ ಲಾಕ್ ಆಗಿಬಿಡುತ್ತೆ. ಬಾಗಿಲು ಜೋರಾಗಿ ಲಾಕ್ ಆದಾಗ ಮುಂದೆ ಅವ್ರು ಹೋಗೋದಕ್ಕೆ ಏನೂ ಕಾಣಿಸೋದಿಲ್ಲ. ಅಲ್ಲಿಂದ, ಅಮ್ಮ ನಾನು ಯಾಕೆ ಬಿಟ್ಟು ಹೋಗ್ತಾ ಇದೆಯಾ, ನನಗೆ ತುಂಬ ಹಸಿವಾಗ್ತಾ ಇದೆ, ನಂಗೆ ಸ್ವಲ್ಪ ಊಟ ಕೊಡು ಅಂತ ಈ ರೀತಿಯಾಗಿ ಕೇಳಿದಾಗ ಅವಳು ಕೂಡ ಶಾಕ್ ಆಗ್ತಾಳೆ. ಅವಳಿಗೂ ಕೂಡ ಒಂದು ರೀತಿ ಕೇಳಿದ್ರೆ ಇವಳು ಯಾಕೆ ನನ್ನನ್ನು ಅಮ್ಮ ಅಂತ ಕರಿತಾ ಇದ್ದಾಳೆ ಅಂತ. ಅವಳು ಜೋರಾಗಿ, ಅಮ್ಮ ನನಗೆ ತುಂಬ ಹೊಟ್ಟೆ ಹಸಿವಾಗ್ತಾಯಿದೆ, ಊಟ ಕೊಡು ಅಂತ ಈ ರೀತಿ ಸಾಫ್ಟಾಗಿ ಕೇಳಿದಾಗ ಅವಳು ಭಯದಿಂದ ಅಲ್ಲಿ ನಡುಗ್ತಾ ಇರ್ತಾಳೆ. ಅಲ್ಲಿಂದ ಅವ್ರು ಜೋರಾಗಿ ಕಿರ್ಚ್ತಾ, ಅಮ್ಮ ಒಂದ್ಸಲ ಹೇಳಿದ್ರೆ ಕೇಳಲ್ವಾ, ನನಗೆ ತುಂಬ ಹಸಿವಾಗ್ತಾಯಿದೆ, ಊಟ ಕೊಡು. ಸೊ ಈ ರೀತಿ ಹೇಳಿದಾಗ ಅವಳು ತುಂಬ ಭಯ ಬಿಡ್ತಾಳೆ. ಭಯ ಬಿದ್ದು ಅಲ್ಲಿಂದ ಕಿಚನ್ ರೂಮ್ಗೆ ಹೋಗಿ, ಅಂದರೆ ಅವ್ರು ಏನು ಕಿಚನ್ ರೂಮಲ್ಲಿ ಸಣ್ಣದಾಗಿರುತ್ತೆ, ಅಲ್ಲಿ ಹೋಗಿ ಏನಾದರೂ ಮಾಡಬೇಕಂದ್ರೆ ಅಲ್ಲಿ ಯಾವುದೇ ಸಾಮಗ್ರಿ ಇರೋದಿಲ್ಲ. ಸೊ ಇವರು ಹೊರಗಡೆಯಿಂದ ಏನಾದರೂ ಪಾರ್ಸಲ್ ತಂದಿರ್ತಾರೆ ಅಂತ ಅಲ್ಲಿ ಚೆಕ್ ಮಾಡೋಕೆ ಹೋದಾಗ ಆ ಪಾರ್ಸಲ್ ಇರೋದನ್ನು ಆ ಮಗು ಹತ್ರ ಕೊಟ್ಟಾಗ ಆ ಮಗು ಏನು ಮಾಡುತ್ತೆ ಅಂದರೆ ಜೋರಾಗಿ ಉದ್ದವಾದ ಒಂದು ನಾಲಿಗೆಯನ್ನು ಬಿಟ್ಟು ಆ ಪಾರ್ಸಲನ್ನು ನಾಲಿಗೆಯಿಂದ ಕಿತ್ಕೊಂಡ್ಬಿಡುತ್ತೆ. ಕಿತ್ಕೊಂಡ್ಬಿಟ್ಟು ಏನು ಮಾಡುತ್ತೆ ಅಂದರೆ ಅಲ್ಲಿಂದ ತುಂಬ ಖುಷಿಯಾದ ಒಂದು ಕಣ್ಣೀರನ್ನು ಹಾಕುತ್ತೆ. ಅಮ್ಮ ನನಗೆ ತುಂಬ ಇಷ್ಟವಾಯಿತು, ನೀನು ನೀನು ನನ್ನ ಜೋಡಿನೇ ಇರ್ತೀಯಾ ಅಂತ ಕೇಳಿದಾಗ ಅವಳು ತುಂಬ ಶಾಕ್ ಆಗ್ತಾಳೆ. ಇಲ್ಲ, ನೀನು ಯಾರಂತ ನಂಗೆ ಗೊತ್ತಿಲ್ಲ ಅಂತ ಇವಳು ತುಂಬ ಭಯ ಪಡ್ತಾಳೆ. ಅವಾಗ ಅಮ್ಮ ಸುಮ್ಮನೆ ಜೋಕ್ ಮಾಡಬೇಡ, ನೀನು ನನ್ನ ಜೊತೆನೇ ಇರಬೇಕು, ನಾನು ನಿನಗೆ ಎಲ್ಲೂ ಹೋಗೋದಕ್ಕೆ ಬಿಡೋದಿಲ್ಲ. ಸೊ ಈ ರೀತಿ ಅವಳು ಜೋರಾಗಿ ಕಿರಿಸ್ತಾ ಅಮರ್ನಾಥ್ ಕಿರಿತಾಳೆ. ಅಮರ್ನಾಥ್ ಇದು ಯಾರು ಅಂತ ಅವನಿಗೂ ಕೂಡ ಭಯ ಆಗಿರುತ್ತೆ. ಯಾಕೆಂದರೆ ನಾಲಿಗೆಯಿಂದ ಒಂದು ಊಟವನ್ನು ನಾಲಿಗೆಯಿಂದ ಜಕ್ಕೊಳ್ಳೋದು ಅಂದರೆ ಇದು ಸಾಮಾನ್ಯ ಮನುಷ್ಯರಲ್ಲ, ಯಾವ ಮನುಷ್ಯರ ಕೈಲೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯರಷ್ಟೇ ಅಲ್ಲ, ಪ್ರಾಣಿಗಳಿಗೂ ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಒಂದು ಹಲ್ಲಿ ಥರ ಒಂದು ನಾಲಿಗೆನ ಉದ್ದ ಬಿಟ್ಟು ಒಂದು ಊಟವನ್ನು ತಗೊಳ್ಳೋದಂದರೆ ಅದೇ ರೀತಿ ಅದು ಯಾರಿಗೂ ಸಾಧ್ಯ ಆಗದಿರೋ ಕಾರಣಕ್ಕೋಸ್ಕರ ಇವರು ತುಂಬ ಭಯ ಪಟ್ಕೋತಾರೆ. ಇಲ್ಲಿಂದ ಅವಳು ಜೋರಾಗಿ ಕಿರಿಸ್ತಾಳೆ. ಹೊರಗಡೆ ಹೋಗೋದಕ್ಕೆ ಬಾಗಿಲನ್ನು ಜೋರು ಜೋರಾಗಿ ಬಡಿತಾಳೆ. ಈ ರೀತಿ ಯಾರಾದರೂ ಇದ್ದರೆ ಹೆಲ್ಪ್ ಹೆಲ್ಪ್ ಮಾಡಿ, ಯಾರಾದರೂ ಇದ್ದರೆ ಹೆಲ್ಪ್ ಮಾಡಿ, ಯಾರೂ ಬರೋದಿಲ್ಲ. ಸೊ ಯಾರೂ ಬರದೇ ಇದ್ದಾಗ ಅಲ್ಲಿ ಜೋರಾಗಿ ಹೋದಾಗ ಬಾಗಿಲು ಕೂಡ ಒಳಗಿಂದ ಲಾಕ್ ಆಗಿಬಿಡುತ್ತೆ. ಆಮೇಲೆ ಮಾರನೇ ದಿನ ಬೆಳಿಗ್ಗೆ ಆ ಬಾಗಿಲನ್ನು ತೆಗೆದು ನೋಡಿದಾಗ ಅಲ್ಲಿ ಒಳಗಡೆ ಅವರ ಲಗೇಜ್ ಇರುತ್ತೆ, ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ಈ ಚಿಕ್ಕ ಹುಡುಗಿಯ ಆತ್ಮ ಏನಿದೆ ಇವ್ರನ್ನೂ ಕೂಡ ತೊಗೊಂಡು ಹೋಗಿರುತ್ತೆ. ಆದರೆ ಅಲ್ಲಿ ಒಳಗಡೆ ಹೋಗಿ ನೋಡಿದಾಗ ಕಿಚನ್ ರೂಮ್ನಲ್ಲಿ ಎರಡು ಡೆಡ್ ಬಾಡಿ, ಎರಡು ಡೆಡ್ ಬಾಡಿ. ಆದರೆ ಒಂದೇ ಒಂದು ಬಾಡಿನಲ್ಲಿ ಕೂಡ ಒಂದು ಹನಿ ಕೂಡ ರಕ್ತ ಇರೋದಿಲ್ಲ. ಈ ಪೂರ್ತಿ ರಕ್ತ ಯಾರೋ ಕುಡಿದು ಬಿಟ್ಟಿದ್ದಾರೇನೋ, ಒಂದೇ ಒಂದು ಹನಿ ರಕ್ತ ಇರೋದಿಲ್ಲ, ಪೂರ್ತಿ ಬಾಡಿ ಒಣಗಿ ಹೋಗಿರುತ್ತೆ. ಸೊ ಆ ರೀತಿಯಾಗಿ ಅವರ ಮುಖಗಳು ಅಲ್ಲಿ ಕಾಣ್ತಾ ಇರುತ್ತೆ. ಆದರೆ ಇಲ್ಲಿ ಒಂದು ಹನಿಮೂನ್ಗೋಸ್ಕರ ಬಂದಿರುವಂಥ ಅರ್ಪಿತಾ ಮತ್ತು ಅಮರ್ನ ಕತೆ ಏನಾಯಿತು, ಯಾಕೋಸ್ಕರ ಅವರು ಸಾವಾಯಿತು, ಇಲ್ಲಿ ಯಾರಿಗೂ ಅರ್ಥ ಆಗಲಿಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಆ ಬಂಗಲೆ ಕೊಟ್ಟಿರುವಂಥ ಜನರು, ಬ್ರೋಕರ್ ಏನಿರ್ತಾನೆ ಅವನು ಬಂದು ನೋಡಿದಾಗ ಅವನಿಗೆಲ್ಲ ವಿಷಯ ಅರ್ಥ ಆದಾಗ ಅವನು ಕೂಡ ತುಂಬ ಶಾಕ್ ಆಗ್ತಾನೆ. ಆದರೆ ಇದರ ಹಿನ್ನೆಲೆ ಅವನಿಗೆ ಮಾತ್ರ ಗೊತ್ತಿತ್ತು. ಆದರೆ ಅವನು ದುಡ್ಡಿನ ಆಸೆಗೋಸ್ಕರ ಏನೂ ಕೇಳದೇನೆ, ಏನೂ ಅವರಿಗೆ ಹೇಳ್ದೇನೆ ಈ ಬಂಗ್ಲೆನ ಕೊಟ್ಟಿದ್ದ. ಇದೇ ಸ್ವಲ್ಪ ದಿನ ಆದಮೇಲೆ ಅಲ್ಲಿ ಬೇರೆ ದಂಪತಿಗಳು ಬರ್ತಾರೆ. ಅದರಲ್ಲಿ ಒಂದು ಬೋರ್ಡನ್ನು ಹಾಕಿರ್ತಾರೆ, ಇಲ್ಲಿ ನಿಮ್ಮ ಸಾವಿಗೆ ನೀವೇ ಕಾರಣ, ಈ ರೀತಿಯಾದ ಬೋರ್ಡನ್ನು ಹಾಕಿರ್ತಾರೆ. ಯಾಕೆಂದರೆ ಈ ಬಂಗಲೆನ ಅವರು ಕ್ಲೋಸ್ ಮಾಡ್ಬೋದಾಗಿತ್ತು.
ಆದರೆ ಇಲ್ಲಿ ಆ ಬಂಗ್ಲೆನ ಕ್ಲೋಸ್ ಮಾಡ್ತಾನೆ ಇರ್ತಿಲ್ಲ. ಇದ್ರ ಜಾಗನಲ್ಲೆಲ್ಲೂ ಇಲ್ಲಿ ಏನಾದರೂ ಅನಾಹುತ ಆದರೆ ನಿಮ್ಮ ಸಾವಿಗೆ ಅಥವಾ ನಿಮ್ಮ ಅನಾಹುತಕ್ಕೆ ನೀವೇ ಕಾರಣ ಅಂತ ಹೇಳಿ ಅಲ್ಲಿ ಕೆಳಗಡೆ ಪ್ರೈಸ್ ಟ್ಯಾಗ್ ಕೂಡ ಬರೆದಿರ್ತಾರೆ. ಇಷ್ಟೊಂದು ಚೀಪಾದ ಪ್ರೈಸ್ ಟ್ಯಾಗ್ ಏನಿರುತ್ತೆ, ಒಂದು ಅಮೌಂಟ್ ಏನಿರುತ್ತೆ, ಆ ರೆಂಟ್ ಅಮೌಂಟ್ ಏನಿರುತ್ತೆ, ಆ ಹಿಮಾಚಲ ಪ್ರದೇಶದಲ್ಲಿ ಯಾವುದೇ ಒಂದು ಸ್ಥಳದಲ್ಲಿ ಸಿಗೋದಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಆದರೆ ಇಲ್ಲಿ ಅಮರ್ನಾಥ್ ಅರ್ಪಿತಾ ಹಮು ಹನಿಮೂನ್ಗೋಸ್ಕರ ಬಂದು ಅವರು ಇಲ್ಲಿಂದನೇ ಅವರು ದೇಹ ತ್ಯಾಗನ ಮಾಡಬೇಕಾಯಿತು. ಇಂಥ ಒಂದು ಇನ್ಸಿಡೆಂಟ್ ಇದೊಂದು ನಿಜವಾದ ನಡೆದಿರುವ ಘಟನೆಯ ಆಧಾರಿತವಾಗಿದೆ. ಸೊ ನೀವು ಯಾವುದಾದ್ರೂ ನೀವು ಹನಿಮೂನ್ಗೆ ಹೋಗೋ ಪ್ಲ್ಯಾನ್ ಏನ ಏನಾದರೂ ಮಾಡ್ತಾಯಿದ್ದರೆ ಅಲ್ಲಿ ಕೆಳಗಡೆ ನೀವು ಬುಕ್ ಮಾಡಬೇಕಾದ್ರೆ ಅದ್ರ ರೇಟಿಂಗ್ ಅಂತ ಬರ್ದಿರ್ತಾರೆ. ಅಲ್ಲಿ ರೇಟಿಂಗ್ನಲ್ಲಿ ಅವ್ರು ಈಗ ಕೆಲವೊಬ್ಬ ಜನ ಹೋಗಿ ಬಂದು ಅವ್ರ ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡಿರ್ತಾರೆ ನೀವು ಆನ್ಲೈನಲ್ಲಿ ಬುಕ್ ಮಾಡಬೇಕಾದ್ರೆ. ಸೊ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ಬುಕ್ಕನ್ನು ಮಾಡಬೇಕು. ಯಾಕೆಂದರೆ ಇಂಥ ಸಿಚುವೇಶನ್ ಎಲ್ಲಿ ಬೇಕಾದರೂ ಆಗ್ಬೋದು. ಈ ಕತೆ ಕೇವಲ ಮನೋರಂಜನೆಗೆ ಆಗಿದ್ದರೂ ಕೂಡ ಇಂಥ ಸಿಚುವೇಶನ್ ನಮ್ಮ ಭಾರತದಲ್ಲಿ ಸುಮಾರು ನಡೆದು ಹೋಗಿದೆ. ಎಷ್ಟೋ ಬೆಳಕಿಗೆ ಬಂದಿದೆ, ಎಷ್ಟೋ ಬೆಳಕಿಗೆ ಬಂದಿಲ್ಲ. ಸೊ ಫ್ರೆಂಡ್ಸ್, ಈ ಕತೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಹಾರರ್ ಕಥೆಯಲ್ಲಿ ಹಾರರ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.